ಈಗ ಮುಲ್ಬಾಲ್ ತಾಲೂಕು ಮೊದಲಿಂದ ಕಾಂಗ್ರೆಸ್ನ ಒಂದು ಕೋಟೆ ಭದ್ರಕೋಟೆ ಮೊನ್ನೆ ಸ್ವಲ್ಪ ನಮ್ಮ ಕೊತ್ತೂರು ಮಂಜಿನ ಇಲ್ಲದೇ ಇದ್ದಿದ್ದು ಬಣ್ಣ ನಮ್ಮಲ್ಲಿ ಸ್ವಲ್ಪ ಗ್ರೂಪ್ ವೀಸಿ ಆಗಿದ್ದು ಆಮೇಲೆ ಅವರು ಕ್ಯಾಂಡಿಟ್ ಆಗಿದ್ದು ನಾವು ಕ್ಯಾಂಡಿಟು ಕೊನೆ ಗಳಿಗೆಯಲ್ಲಿ ಮಾಡಿದ್ದು ಹಿಂಗೆ ನಾನಾ ಕಾರಣಗಳು ಆಮೇಲೆ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಅವರು ಇಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗಿಬಿಟ್ರೆ ಲಾಸ್ಟಲ್ಲಿ ಕೊನೆ ಗಳಿಗೆಯಲ್ಲಿ ಬಿ ಜೆ ಪಿಗೆ ಇಲ್ಲಿ ಖಾಲಿ ಎಂಟು ಸಾವಿರ ಚಿಲ್ಲರೆ ಒಂಬತ್ತು ಸಾವಿರ ಚಿಲ್ಲರೆ ಓಟ್ ಬಂದಿದೆ ನಾವು ಎಕ್ಸ್ಪೆಕ್ಟೇಷನ್ನು ಮೂವತ್ತು ಸಾವಿರ ಇತ್ತು ಅಂದರೆ ಅವರಷ್ಟು ಓಟ್ ತೊಗೊಂಡಿದರೆ ನಾವು ಕಾಂಗ್ರೆಸ್ ಡೆಫಿನೆಟಾಗಿ ಗೆಲ್ತಾಯಿದ್ವು ಇಲ್ಲಿ ಸ್ವಲ್ಪ ಏಕಪಕ್ಷ ಇವಾಗ ಆಯಿತು ಯಾಕಂದರೆ ಅವ್ರು ಮ್ಯಾಚ್ ಫಿಕ್ಸಿಂಗ್ ಆಗಿರಿಂದ ಬಟ್ ಈಗ ನಮ್ಮ ಕಾಂಗ್ರೆಸ್ ಇಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಭದ್ರವಾದ ಬುನಾದಿ ಇದೆ ಎಲ್ಲ ಕೋಆಪ್ರೇಟಿವ್ ಸೆಕ್ಟರಲ್ಲೂ ಕಾಂಗ್ರೆಸ್ ಇದೆ ಇವತ್ತು ಏನಪ್ಪ ಕಾರ್ಯಕ್ರಮ ಅಂದರೆ ಇವತ್ತು ನಮ್ಮ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇರೋ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗೇನಂತಂದರೆ ಇದು ನಮ್ಮ ತಾಲೂಕು ಪ್ರೋಗ್ರಾಮ್ ಅಲ್ಲ ರಾಜ್ಯದ ಪ ಕಾರ್ಯಕ್ರಮ ಕಾರಣ ಏನು ಅಂತಂದರೆ ಅವರು ಕುರುಡುಮಲೆಯಲ್ಲಿ ಪೂಜೆ ಮಾಡಿಕೊಂಡು ನಮ್ಮ ದರ್ಗಾದಲ್ಲಿ ಪೂಜೆ ಮಾಡಿಕೊಂಡು ಇಲ್ಲಿಂದ ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕು ಅನ್ನೋದಕ್ಕೆ ನಮ್ಮ ನೆನ್ನೆ ಹೇಳಿದ್ದು ನಿನ್ನೆ ಬೆಳಗ್ಗೆ ನಮ್ಮ ಪ್ರತಿ ಗ್ರಾಮ ಮಟ್ಟದಲ್ಲೂ ನಮ್ಮ ನಾಯಕರುಗಳಿಗೆಲ್ಲ ತಿಳಿಸಿದಾಗ ಬಹಳಷ್ಟು ಕಾರ್ಯಕರ್ತರು ಬಂದಿದ್ದರು ಉರು ಬಿಸಿಲು ಬಿಸಿಲನ್ನು ಲೆಕ್ಕಿಸದೆ ತುಂಬ ಇದು ಮಾಡಿಕೊಂಡಿದ್ದರು ಅದಕ್ಕೆ ನಮ್ಮ ಡಿ ಕೆ ಅವರು ಮತ್ತು ಸಿದ್ದರಾಮಯ್ಯವರು ಭಾರಿ ಖುಷಿಪಟ್ಟರು ನಮ್ಮ ಜಿಲ್ಲವಾರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಬೈರತ್ ಸುರೇಶ್ ಹೆಂಡವರಂತೂ ಜನರ ಮಧ್ಯೆ ಓಡ್ಬಿಟ್ಟು ಹೋಗಿ ಖುಷಿ ಬಿಳಾಗ್ ಪಿಳಾಗಂತ ಹೇಳತಾ ಉಂಡೆ ಅಷ್ಟು ಖುಷಿಯಾಗಿದ್ರು ಭಾಳ ಇದಾಯಿತು ಭಾಳ ಒಳ್ಳೆ ಕಾರ್ಯಕ್ರಮ ನಡೀಸ್ಕೊಟ್ರು ಜನ ಭಾಳಷ್ಟು ಸೇರಿದ್ರು ನಾನು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಾನು ಭಾಳ ಸಂತೃಪ್ತಿಯನ್ನು ಇದ್ದೀನಿ ನಮ್ಮ ತಾಲ್ಲೂಕಲ್ಲಿ ಜನ ಎಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಟ್ಟಿರ್ತಕ್ಕಂಥ ಎಲ್ಲ ಜನತೆಗೂ ಮತ್ತು ನಾಯಕರುಗಳಿಗೂ ನಾನು ನನ್ನ ಕೃತಜ್ಞತೆ ಕೆಲಸಕ್ಕೆ ಇಚ್ಛೆಪಡ್ತೀನಿ ಆಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉತ್ತಮವಾದ ವಾತಾವರಣ ಇದೆ ಐದು ಗ್ಯಾರಂಟಿಗಳು ನಮ್ಮನ್ನು ರ ಕಾಂಗ್ರೆಸ್ ಪಕ್ಷ ರಕ್ಷಣೆ ನೀಡ್ತವೆ ಮಹಿಳೆಯರಲ್ಲಿ ವಿಶೇಷವಾಗಿ ಈ ಅಂಡರ್ ಕರೆಂಟ್ ಅಂತಾರಲ್ಲ ಅದು ಆಗ್ತಾ ಇದೆ ಅಂಡರ್ ಕರೆಂಟ್ ಒಳಗ ವಿದ್ಯುತ್ತು ಏನು ಅಂತಂದರೆ ಇವತ್ತು ಪ್ರತಿ ಮನೆಗೂ ಎರಡು ಸಾವಿರ ರೂಪಾಯಿ ಕೊಡೋದು ಮತ್ತು ಅಕ್ಕಿ ಮತ್ತು ಬಸ್ಗಳು ಇವೆಲ್ಲ ಭಾಳ ಉಪಯುಕ್ತವಾದಂಥ ಕಾರ್ಯಕ್ರಮಗಳು ಆ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಡೆಫಿನೆಟ್ ಆಗಿ ಜೈಬಾರಿ ಬಾರ್ಸುತ್ತೆ ಇವತ್ತು ಕುರುಡುಮಲ್ಲೆಗೆ ಹೋಗಿದ್ರು ಮತ್ತು ದರ್ಗಾಗೆ ಹೋಗಿದ್ರು ಮತ್ತು ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಮಾಲಾರ್ಪಣೆ ಮಾಡಿ ಇಲ್ಲಿ ಬಂದಿದ್ದಾರೆ